Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಟ್ರೆಂಡಿಂಗ್ ಬ್ಲೌಸ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಡಿಸೈನ್ನ ತೋರಿಸ್ಕೊಡಿ, ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಕೇಳ್ತಿದ್ರಿ. ಅದಕ್ಕೋಸ್ಕರ ಇವತ್ತು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಹಾಫ್ ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡಿಕೊಂಡು ಅಳತೆ ಬ್ಲೌಸ್ನ ತೊಗೊಂಡು ಲೆಂತ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಲೆಂತ್ನ ಮೊದಲಿಗೆ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಮೊದಲಿಗೆ ಎಷ್ಟಿದೆ ಬ್ಲೌಸು ಅಷ್ಟಕ್ಕೆ 1 ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೋತಿದ್ದೀನಿ. ನಾನು ಯಾವಾಗಲೂ ಇದೇ ರೀತಿ ಮಾರ್ಕ್ ಮಾಡ್ಕೋತೀನಿ, ಎಕ್ಸ್ಟ್ರಾ ಹಾಫ್ ಇಂಚು ಹೊಲಿಗೆಗೆ ಅಂತ. ಲೆಂತಲ್ಲಷ್ಟು ವಿಡ್ತಲ್ಲಾದರೂ ಅಷ್ಟೇ ನೋಡಿಕೊಂಡು ಎಕ್ಸ್ಟ್ರಾ ಮಾರ್ಕ್ನ ಮಾಡ್ಕೊಂಡು ಬಿಡ್ತೀನಿ. ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ ಅಂತ. ಇವಾಗ ನೆಕ್ ವಿಡ್ತು ನಾನು 3.5ರಿಂದ 3.75 ಇಟ್ಕೋತೀನಿ. ಒಂದು ಕಾಲು ಇಂಚಷ್ಟು ಸ್ವಲ್ಪ ಜಾಸ್ತಿನೇ ಇರಬೇಕು, ಬೋಟ್ ನೆಕ್ ಆಗಿರೋದ್ರಿಂದ 4 ಬೇಕಾದ್ರೆ ಇಟ್ಕೋಬೋದು. ನಾನು ಸುತ್ತಳತೆ ಮೇಲೆ ನೋಡ್ಕೊಂಡು ಇಟ್ಕೋತೀನಿ ಯಾವ ರೀತಿ ಆಗುತ್ತೆ, ಮತ್ತು ದಾರ ಕೊಡ್ತೀನಿ, ಯಾವ ರೀತಿ ಮಾಡ್ತೀನಿ, ಉಕ್ಸ್ ಹಾಕಬೇಕು ಅದನ್ನು ನೋಡ್ಕೊಂಡು ಕೊಟ್ಕೋತೀನಿ. ಈಗ ಶೋಲ್ಡರ್ ವಿಡ್ತ್ ಬಂದು 3.75, ಸಾರಿ 2.75 ಒಂದು ಕಾಲು ಇಂಚು ಹೊಲಿಗೆಗೆ ಹೋದ್ರೂ ಅದು 3ಕ್ಕೆ ನಿಂತ್ಕೊಳ್ಳುತ್ತೆ, ಇದು 3.5ಗೆ ನಿಂತ್ಕೊಳ್ಳುತ್ತೆ. ಒಂದು ಕಾಲು ಇಂಚಷ್ಟು ಹೊಲಿಗೆಗೆ ಹೋಗುತ್ತೆ, ಅದನ್ನು ಕೂಡ ನೋಡ್ಕೋಬೇಕು ನಾವು. ಇವಾಗ ಎರಡನ್ನೂ ಇಟ್ಕೊಂಡು ಇವಾಗ ನಾನು ಸುತ್ತಳತೆನ ಎಷ್ಟಿದೆ ಅಂತ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋತೀನಿ. ಅವ್ರ ಬ್ಲೌಸ್ನ ತೊಗೊಂಡು ನಾರ್ಮಲ್ ಬ್ಲೌಸ್ ಕೊಟ್ಟಿರೋದ್ರಿಂದ 8 ಇದೆ. 8ಕ್ಕೆ ನಾನು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು 8.5ಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಬೋಟ್ ನೆಕ್ ಆಗಿರೋದ್ರಿಂದ ಅವ್ರದ್ದು ನಾರ್ಮಲ್ ಬ್ಲೌಸ್ ಅಳತೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ಒಂದು ಅರ್ಧ ಇಂಚು ಜಾಸ್ತಿನೇ ಇಟ್ಕೋತೀನಿ. ನಾರ್ಮಲ್ ಬ್ಲೌಸ್ ಕೊಟ್ಟಾಗ ಒಂದು ಅರ್ಧ ಇಂಚು ವಿಡ್ತ್ನ ಜಾಸ್ತಿ ಇಟ್ಕೋಬೇಕು. ಇವಾಗ ನೀಟಾಗಿ ಎಕ್ಸ್ಟ್ರಾ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈಗ ಶೋಲ್ಡರ್ ವಿಡ್ತು ನೆಕ್ ವಿಡ್ತು ಎರಡೂ ಸೇರಿಸಿ ಎಷ್ಟು ಬಂತು ನೋಡಿ, 6.5 6.25 ಬರುತ್ತೆ. ಅಷ್ಟಕ್ಕೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಆರ್ಮಲ್ ಡೌನ್ನ ಮಾರ್ಕ್ ಮಾಡಿಕೊಂಡು ನೀಟಾಗಿ ಶೇಪ್ನ ಕೊಟ್ಕೋತಿದ್ದೀನಿ. ನೀಟಾಗಿ ಶೇಪ್ನ ಕೊಟ್ಕೋಬೋದು. ಕಡಿಮೆ ಬಂತು ಅಂದರೆ ಸ್ವಲ್ಪ ಕೆಳಗಡೆಗೆ ಇಡ್ಸ್ಕೋಬೋದು, ಜಾಸ್ತಿ ಬಂತು ಅಂದರೆ ಸ್ವಲ್ಪ ಮೇಲ್ಗಡೆಗೆ ಮಾಡ್ಕೋಬೋದು. ಯಾವುದೇ ರೀತಿ ತೊಂದರೆ ಆಗಲ್ಲ ಆರ್ಮಲ್ ರೌಂಡ್ನ. ಇವಾಗ ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ ನೀಟಾಗಿ. ನೋಡಿ, 7.75 ಇದೆ. ಹಾಫ್ ಇಂಚ್ ಏನು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಟಿದ್ದೀವಿ ಅದನ್ನ ಬಿಟ್ಟು ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ಕೋಬೇಕು. ಅದನ್ನು ಬಿಟ್ಟು ಕರೆಕ್ಟಾಗಿ ಬಂದಿದೆ ನನಗೆ. ಅದನ್ನು ಬಿಟ್ಟು ನೀಟಾಗಿ ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ. ಅದನ್ನು ಬಿಟ್ಟು ಕರೆಕ್ಟಾಗಿ ಬಂದಿದೆ. ಅರ್ಧ ಇಂಚು ಮೇಲ್ಗಡೆ ಬಿಟ್ಟು 7.75 ಇದೆ. ಇವಾಗ ನಾನು ಡೀಪ್ನ ಯಾವ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರು ಯಾವ ಸೈಜಿಗೆ ಯಾವ ರೀತಿ ಡೀಪ್ನ ಮಾರ್ಕ್ ಮಾಡ್ಕೋತೀರಾ ಅಂತ. ಯಾವುದೇ ಸೈಜ್ ಆದ್ರೂ ಕೂಡ ಅವರು ಡೀಪ್ ಮೇಲೆ ನೀವು ಅವ್ರ ಅಳತೆ ಬ್ಲೌಸಲ್ಲಿ ಡೀಪ್ನ ನೋಡಿಕೊಂಡು ಅದ್ರ ಮೇಲೆ ನೀವು ಡೀಪ್ನ ಇಟ್ಕೋಬೇಕಾಗತ್ತೆ. ಇಷ್ಟು ಸೈಜಿಗೆ ಇಷ್ಟು ಇಂಚು ಅಂತ ಏನಿಲ್ಲ, ಕಸ್ಟಮರ್ ಯಾವ ರೀತಿ ಡೀಪ್ ಹಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೀವು ಅವ್ರನ್ನ ಬ್ಲೌಸ್ನ ನೋಡಬೇಕು ಒಂದು ಸಲ, ಇವರು ಜಾಸ್ತಿ ಡೀಪ್ ಹಾಕ್ತಾರಾ ಕಡಿಮೆ ಡೀಪ್, ಅದನ್ನು ನೋಡಿಕೊಂಡು ನೀವು ಆಮೇಲೆ ನೀವು ಡೀಪ್ನ ಮಾರ್ಕ್ ಮಾಡಬೇಕಾಗುತ್ತೆ. ನೋಡಿ, ಅಳತೆ ಬ್ಲೌಸನ್ನೇ ಈ ರೀತಿ ಇಟ್ಕೊಂಡು ಮೇಲ್ಗಡೆ ಮಾರ್ಕ್ ಮಾಡ್ತಿದ್ದೀನಿ. ಇವಾಗ ಬೋಟ್ ನೆಕ್ ಆಗಿರೋದ್ರಿಂದ ಅಗಲ ತುಂಬ ಬರುತ್ತೆ. ಇವಾಗ ನಾರ್ಮಲ್ ನೆಕ್ಕಿಗೆ 2.5 ಇಟ್ಕೋತೀವಿ, ಬೋಟ್ ನೆಕ್ಕಿಗೆ 3.5 4 ಈ ರೀತಿ ಇಟ್ಕೋತೀವಿ. ಆ ರೀತಿ ಇದ್ದಾಗ ವಿಡ್ತನ್ನ ನೋಡ್ಕೋಬೇಕು, ಲೆಂತ್ ಅಡ್ಜಸ್ಟ್ ಆಗುತ್ತೆ, ವಿಡ್ತನ್ನ ಮಾತ್ರ ನೋಡ್ಕೊಂಡು ಕಡಿಮೆ ಇಟ್ಕೋಬೇಕು ನಾವು. ಇವಾಗ ಅವರು 9 ಇಂಚಿಗೆ ಡೀಪ್ ಇದೆ ಅವ್ರದ್ದು, ನಾನು 9 ಇಂಚಿಗೆ ನೀಟಾಗಿ ಮಾರ್ಕ್ ಮಾಡ್ಕೋತೀನಿ. ಇದು ನೋಡಿ 3.5 ಇಟ್ಕೊಂಡಿದ್ದೀನಿ. 3.5 ಇಟ್ಕೊಂಡು ನಿಮಗೆ ಬೇಕು ಅಂದರೆ 3 ಕೂಡ ಇಟ್ಕೋಬೋದು, 2.5 ಕೂಡ ಇಟ್ಕೋಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇಟ್ಕೊಂಡು ನೀವು ನೀಟಾಗಿ ಗೆರೆನ ಹಾಕೋಬೇಕು. ಕಟ್ ಮಾಡೋದಕ್ಕಿಂತ ಮುಂಚೆ ನೀಟಾಗಿ ಮಾರ್ಕರಲ್ಲಿ ಯಾವ ಶೇಪ್ ಬೇಕು ಮತ್ತು ಎಷ್ಟು ಇಂಚು ಅದನ್ನೆಲ್ಲ ನೀಟಾಗಿ ಬರ್ಕೊಂಡು ಆಮೇಲೆ ನೀವು ಮಾರ್ಕ್ ಮಾಡಿ. ಇವಾಗ ಅದರಿಂದ ಅದಕ್ಕೆ ನಾನು ಮೊದಲು 2-3 ಇಟ್ಕೊಂಡಿದ್ದೀನಿ ನೆಕ್ ವಿಡ್ತು, ಅದರಿಂದ ಒಂದು 3/4 ಇಂಚಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಶೇಪ್ನ ಕೊಟ್ಕೋತೀನಿ. ಈ ರೀತಿಯಾಗಿ ಶೇಪ್ನ ಕೊಟ್ಕೋತೀನಿ. ನಿಮಗೆ ಬ್ರಾಡ್ ಬೇಕು ಅಂದರೆ ಜಾಸ್ತಿ 4, 4.5 ಕೂಡ ಇಟ್ಕೋಬೋದು. ಬ್ರಾಡ್ ಕಮ್ಮಿ ಇರಲಿ ಅನ್ನೋ ಹಾಗಿದ್ರೆ ಆ ರೀತಿ ಬೇಕಾದ್ರೆ ಇಟ್ಕೋಬೋದು. ಆಲ್ರೆಡಿ ಈ ಶೇಪ್ನ ನಾನು ಇದನ್ನು ಕೊಟ್ಟು ಬಾರ್ಡ್ರನ್ನ ಕೊಟ್ಟು ಸ್ಟಿಚ್ ಮಾಡೋದನ್ನು ವೀಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಇದನ್ನು ಕೂಡ ನಾನು ಬಾರ್ಡ್ರನ್ನ ಕೊಟ್ಟೇನೆ ಸ್ಟಿಚ್ ಮಾಡ್ತೀನಿ, ಆದರೆ ಇದಕ್ಕೆ ಸಣ್ಣ ಬಾರ್ಡ್ರನ್ನ ಕೊಟ್ಟು ಸ್ಟಿಚ್ ಮಾಡ್ತೀನಿ. ನಿಮಗೋಸ್ಕರ ಅಂತ ಈ ವಿಡಿಯೋನ ಮಾಡ್ತೀನಿ. ನನಗೆ ತುಂಬ ಜನ ಕೇಳ್ತಿದ್ರಿ ಎಷ್ಟು ಲೆಂತು ಎಷ್ಟು ವಿಡ್ತ್ ಇಟ್ಕೋಬೇಕು, ನೆಕ್ದು ಡೀಪ್ ಎಲ್ಲ ಎಷ್ಟು ಇಟ್ಕೋಬೇಕು, ಯಾವ ಸೈಜಿಗೆ ಯಾವ ರೀತಿ ಇಟ್ಕೋಬೇಕು ಅಂತ ಕೇಳ್ತಿದ್ರಿ. ಯಾವುದೇ ಸೈಜ್ ಆದ್ರೂ ಕೂಡ ಕಸ್ಟಮರ್ ಬ್ಲೌಸ್ ಮೇಲೆ ಡಿಪೆಂಡ್ ಆಗುತ್ತೆ. ಕಸ್ಟಮರ್ ಬ್ಲೌಸಲ್ಲಿ ಅವ್ರದ್ದು ಜಾಸ್ತಿ ಡೀಪ್ ಇದೆಯಾ ಕಡಿಮೆ ಡೀಪ್ ಇದೆಯಾ ಅದನ್ನು ನೋಡಿಕೊಂಡು ಅಳತೆ ಮಾಡ್ಕೋಬೇಕು. ಇವಾಗ ನಾನು ಯಾವ ರೀತಿ ಕಸ್ಟಮರ್ ಬ್ಲೌಸ್ನ ನೋಡಿ ಅಳತೆ ಮಾಡಿಕೊಂಡೆ ಆ ರೀತಿ ನೀವು ಅಳತೆನ ಮಾಡ್ಕೋಬೇಕು. ಮತ್ತು ಕಸ್ಟಮರ್ ಕೇಳ್ಕೊಂಡಿರ್ತಾರಲ್ವ ಡೀಪ್ ಜಾಸ್ತಿ ಇರಲಿ ಕಡಿಮೆ ಇರಲಿ ಅಂತ, ಅದನ್ನು ಕೂಡ ನೋಡ್ಕೋಬೇಕು. ಆದಷ್ಟು ಬೋಟ್ ನೆಕ್ಕಲ್ಲಿ ಏನಪ್ಪ ಅಂದರೆ ನೆಕ್ಕು ಬಿಡ್ತು ಅಗಲ ಜಾಸ್ತಿ ಇರುತ್ತೆ, ಅದನ್ನು ನೋಡ್ಕೊಂಡು ಕಡಿಮೆ ಮಾಡ್ಕೊಳ್ಳಿ. ಬೋಟ್ ನೆಕ್ಕಲ್ಲಿ ಆ ರೀತಿ ಇರುತ್ತೆ, ಅದನ್ನು ನೋಡ್ಕೊಂಡು ಕಡಿಮೆ ಮಾಡ್ಕೋಬೇಕು. ಕೆಲವು ಕಸ್ಟಮರ್ ತುಂಬ ಡೀಪ್ ಹಾಕಲ್ಲ, ಆವಾಗ ಅದನ್ನೊಂದು ನೋಡ್ಕೋಬೇಕು ನೀವು. ಇವಾಗ ನೋಡಿ, ಇವಾಗ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಬ್ಯಾಕ್ ಪಾರ್ಟ್ನ ಈ ರೀತಿ ಕಟ್ ಮಾಡಿಕೊಂಡೆ. ಇದನ್ನು ಮಧ್ಯೆ ಓಪನ್ ಮಾಡಬೇಕು, ಆದರೆ ಓಪನ್ ಕೂಡ ಮಾಡೋದು ಬೇಡ ಇವಾಗ, ಆಮೇಲೆ ಓಪನ್ ಮಾಡ್ಕೋಣ ಅಂತ ಅಂದ್ಕೊಂಡೆ. ಇವಾಗ ನೋಡಿ ಈ ರೀತಿ ನಾನೇನು ತೋರಿಸ್ತಿದ್ದೀನಿ ಆ ರೀತಿ ಮಾಡಿ ಬಟ್ಟೆನ ಉಲ್ಟಾ ಮಾಡಿಬಿಡ್ತೀನಿ. ಇದನ್ನು ಕ್ಯಾನ್ವಾಸ್ ಕೊಟ್ಟು ಆಮೇಲೆ ಬಾರ್ಡ್ರಲ್ಲಿ ಡಿಸೈನ್ ಮಾಡೋದ್ರಿಂದ ಇದಕ್ಕೆ ಕ್ಯಾನ್ವಾಸ್ ಎಲ್ಲ ಏನು ಕೊಡಲ್ಲ. ಹಾಗೆಯೇ ಏನಿದೆ ನಾನು ಏನು ಶೇಪ್ನ ಕಟ್ ಮಾಡಿದ್ದೀನಿ ಅದನ್ನು ನೀಟಾಗಿ ಒಂದು 1/4 ಇಂಚ್ ಬಿಟ್ಟು ಸ್ಟಿಚ್ ಹಾಕ್ಕೊಂಡು ಉಲ್ಟಾ ಮಾಡಿ ಮೇಲ್ಗಡೆ ಬಾರ್ಡ್ರಲ್ಲಿ ಡಿಸೈನ್ ಮಾಡ್ತೀನಿ. ಅದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ ನೋಡಿ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ ಅಂತ. ಇವಾಗ ನೋಡಿ ನಾನು ಬ್ಯಾಕ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಬ್ಯಾಕ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಸೇಮ್ ಅದೇ ರೀತಿ ಫ್ರಂಟ್ನ ಕಟ್ ಮಾಡ್ಕೋತೀನಿ. ಫ್ರಂಟ್ ಹುಕ್ಸು ಇದು, ಬ್ಯಾಕ್ ಹುಕ್ಸ್ ಅಲ್ಲ. ನಾನು ಬ್ಯಾಕ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಸೇಮ್ ಅದೇ ರೀತಿ ನಾನು ಪ್ರಿನ್ಸ್ ಕಟ್ಟಿಗೆ ಯಾವಾಗಲೂ ಇದೇ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದು. ಬ್ಯಾಕ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಫ್ರಂಟು ಕೂಡ ಅದೇ ರೀತಿ ಕಟ್ ಮಾಡ್ಕೋತೀನಿ. ಸ್ಟಿಚ್ ಮಾಡಬೇಕಾದ್ರೆ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನಾನು ಪ್ರಿನ್ಸ್ ಕಟ್ನ ಮಾಡ್ಕೋತೀನಿ. ಯಾವಾಗಲಾದರೂ ಅಷ್ಟೇ ನಾನು ಪ್ರಿನ್ಸ್ ಕಟ್ ಮಾಡೋದೇನೆ ಹಾಗೆ ಮಾಡ್ತೀನಿ ನಾನು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ತುಂಬ ಜನ ಕೇಳ್ತಿದ್ರಿ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಆದಷ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವಾಗ ನೀಟಾಗಿ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ತಿದ್ದೀನಿ ಎಷ್ಟು ಬೇಕು ಅಂತ ನೋಡಿ. ನಾನು ಆವಾಗಲೇ ಹೇಳ್ದಾಗೆ ಬೋಟ್ ನೆಕ್ ಆಗಿರೋದ್ರಿಂದ ವಿಡ್ತನ್ನ ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು, ಜಾಸ್ತಿ ಬ್ರಾಡಾಗಿ ತೆಗಿಬಾರ್ದು, ಸ್ವಲ್ಪನೇ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಕಸ್ಟಮರ್ ಮೇಲೆ ಡಿಪೆಂಡ್ ಕೂಡ ಮಾಡ್ಕೋಬೇಕು, ಅವರು ಡೀಪ್ ಜಾಸ್ತಿ ಆಗ್ತಾರೋ ಕಡಿಮೆ ಆಗ್ತಾರೋ ಅನ್ನೋದು ಕೂಡ ನೋಡ್ಕೋಬೇಕು. ಇವಾಗ ನಾನು ಮುಂದೆಗಡೆ ಸ್ಟಾರ್ ನೆಕ್ ಥರ ಶೇಪ್ನ ಕೊಟ್ಟು ಕಟಿಂಗ್ ಮಾಡ್ತಿದ್ದೀನಿ.
ಮುಂದೆಗಡೆಗೂ ಫ್ರಂಟಿಗೂ ಕೂಡ ಸ್ವಲ್ಪ ಬಾರ್ಡ್ರನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಸಾಧ್ಯ ಆದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಬಾರ್ಡ್ರು ತುಂಬ ಕಡಿಮೆ ಇದೆ, ಸಾಧ್ಯ ಆದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಆ ರೀತಿ ಏನಾರು ಕೊಟ್ಟರೆ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ನಾನು ಸ್ಲೀವ್ಸ್ ಕಟಿಂಗ್ನ ಮಾಡ್ತಿದ್ದೀನಿ. ಸ್ಲೀವ್ಸ್ ಕಟಿಂಗ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ಕಸ್ಟಮರ್ ಬ್ಲೌಸ್ ಮೇಲೆ ನೋಡಿಕೊಂಡೇ ನಾನು ಕಟಿಂಗ್ ಮಾಡುವಂಥದ್ದು. ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ನ ತಗೊಂಡು ಲೆಂತು ವಿಡ್ತು ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ ಇಟ್ಕೋಬೇಕು. ಬ್ಲೌಸ್ನ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ವಿಡ್ತ್ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋತೀನಿ. ಲೆಂತ್ ಎಷ್ಟಿದೆ ಅಷ್ಟಕ್ಕೆ 1 ಮಾರ್ಕು, ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಇನ್ನೊಂದು ಮಾರ್ಕು, ಈ ರೀತಿಯಾಗಿ ಮಾರ್ಕ್ ಮಾಡ್ಕೋತೀನಿ. ನೀಟಾಗಿ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಎಲ್ಲ ಗೆರೆನ ಹಾಕ್ಕೊಂಡು ನಾನು ನೋಡಿ ಈ ರೀತಿ ಎಲ್ಲ ಗೆರೆ ಹಾಕ್ಕೊಂಡು ಎಕ್ಸ್ಟ್ರಾ ಒಂದು 2 ಇಂಚು 1.5 ಇಂಚು ಈ ರೀತಿಯಾಗಿ ಎಷ್ಟು ಬಿಟ್ಕೋತೀರಾ ನೀವು ಅಷ್ಟೇ ಬಿಟ್ಕೊಳ್ಳಿ. ನಾನು ಆದಷ್ಟು 2 ಇಂಚೇ ಬಿಟ್ಕೋತೀನಿ, ಕಸ್ಟಮರ್ ಜಾಸ್ತಿ ಕುಳೆ ಇರಲಿ ಅಂತಾರೆ ಅಂತ 2 ಇಂಚೇ ಬಿಟ್ಕೋತೀನಿ. ನೋಡಿ, ಇದು ಕೂಡ ಅಷ್ಟೇ 7.75 ಕರೆಕ್ಟಾಗಿದೆ. ಇವಾಗ ನೀಟಾಗಿ ಕಟ್ ಮಾಡ್ಕೊಂಡು ಬಿಡ್ತೀನಿ. ಕರೆಕ್ಟಾಗಿ ಬರುತ್ತೆ. ಕೆಲವೊಂದು ಸಲ ಎಲ್ಲೋ ಒಂದು ಸಲ ಈ ರೀತಿ ಎಲ್ಲ ಆಗುತ್ತೆ. ಆವಾಗ ನಾವು ಒಂದು ಸಲ ಇಲ್ಲ 2 ಸಲ ಅಳತೆ ಮಾಡಬೇಕಾಗತ್ತೆ. ಕರೆಕ್ಟಾಗಿ ಬಂದರೆ ಪುನಃ ಅಳತೆ ಮಾಡುವಂಥ ಅವಶ್ಯಕತೆ ಏನಿರಲ್ಲ. ಕೆಲವೊಂದು ಸಲ ಯಾವ ರೀತಿ ಅಳತೆ ಮಾಡೋದು ಕೂಡ ಇಲ್ಲ ಕಡಿಮೆ ಬರುತ್ತೆ, ಇಲ್ಲ ಜಾಸ್ತಿ ಬರುತ್ತೆ, ಈ ರೀತಿ ಆಗುತ್ತೆ. ಆವಾಗ ಟೇಪ್ನ ಕರೆಕ್ಟಾಗಿ ಹಿಡಿದಿದ್ದೀವ ಮತ್ತು ಬ್ಲೌಸು ನೀಟಾಗಿ ಇದೆಯಾ ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ ನಾವು. ಕೆಲವೊಂದು ಸಲ ಬ್ಲೌಸು ಉಲ್ಟಾ ಸೀದಾ ಇರುತ್ತೆ, ಕೆಲವೊಂದು ಸಲ ಬಟ್ಟೆ ಎಲ್ಲ ನರಿ ಇಟ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ, ಈ ರೀತಿ ಎಲ್ಲ ಆಗುತ್ತೆ. ಅದನ್ನು ಕೂಡ ನೋಡ್ಕೋಬೇಕು. ಇವಾಗ ಇದನ್ನು ನಾನು ಬಾರ್ಡ್ರಲ್ಲೇ ಡಿಸೈನ್ ಮಾಡೋದ್ರಿಂದ ಮೊದಲಿಗೆ ಬಾರ್ಡ್ರನ್ನ ಕಟ್ ಮಾಡ್ಕೋತಿದ್ದೀನಿ ನೀಟಾಗಿ. ಇಷ್ಟು ಬಾರ್ಡ್ರಲ್ಲೇ ನಾನು ಇವಾಗ ಬ್ಯಾಕ್ಗೆ ಫ್ರಂಟಿಗೆಲ್ಲ ಡಿಸೈನ್ ಮಾಡಬೇಕು. ನಾನು ಡಿಸೈನ್ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂತ. ಆಲ್ರೆಡಿ ಇದನ್ನು ಕಸ್ಟಮರ್ಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಸ್ಲೀವ್ಸಿಗೂ ಕೂಡ ಡಿಸೈನ್ ಮಾಡಿದ್ದೀನಿ ನಾನು ಇದಕ್ಕೆ ಓಪನ್ ಮಾಡಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ಸ್ಲೀವ್ಸ್ ಡಿಸೈನ್ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನಿಮಗೆ. ನಾನು ಫ್ರಂಟು ಬ್ಯಾಕು ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ವೀಡಿಯೋ ಹಾಕ್ತೀನಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ನಾನು ಸ್ಟಿಚ್ ಮಾಡೋ ರೀತಿಯಿಂದ ನಿಮಗೊಂದಷ್ಟು ಜನಕ್ಕೆ ಕೆಲವೊಂದಷ್ಟಕ್ಕೆ ಹೆಲ್ಪ್ ಆಗ್ಬೋದು ಅನ್ಕೋತೀನಿ. ಯಾಕೆಂದರೆ ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡೋದು ಗೊತ್ತಿದ್ರೂ ಕೂಡ ಕೆಲವೊಬ್ಬರು ಮಾಡುವಂಥ ಕೆಲಸನ ನೋಡಿದಾಗ ನಮಗೊಂದಷ್ಟು ಐಡಿಯಾ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನನ್ನಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡೋಕ್ಕೂ ಪ್ರಯತ್ನ ಮಾಡ್ತೀನಿ. ನೀವು ಕೇಳಿದ ತಕ್ಷಣ ಮಾಡೋದಕ್ಕಾಗಲಿಲ್ಲ ಅಂದ್ರೂ ಕೂಡ ಆಮೇಲೆ ನನಗೆ ಫ್ರೀ ಆದಾಗ ವೀಡಿಯೋಸ್ನ ಮಾಡಾಕ್ತೀನಿ. ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಮದುವೆ ಗೃಹಪ್ರವೇಶ ಆಗಿರೋದ್ರಿಂದ ಕೆಲಸ ತುಂಬಾ ಇದೆ. ಈ ವಿಡಿಯೋನ ಮಾಡ್ಕೊಂಡು ತುಂಬ ದಿನ ಆಯಿತು, ಇದನ್ನು ಎಡಿಟ್ ಮಾಡಿ ಹಾಕೋದಕ್ಕಾಗಲೇ ಇಲ್ಲ. ಬ್ಲೌಸ್ ಡಿಸೈನ್ ಆಲ್ರೆಡಿ ಹಾಕಿದ್ದೀನಿ, ಯಾವ ರೀತಿ ಸ್ಟಿಚಿಂಗ್ ಬಂದಿದೆ ಅಂತ ನೀವು ವಿಡಿಯೋನ ನೋಡಿರೋರಿಗೆ ಗೊತ್ತಿರುತ್ತೆ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ಹೊಸ್ದಾಗಿ ನೋಡೋಂಥವ್ರಿಗೆ ಗೊತ್ತಿರಲ್ಲ. ಆ ವಿಡಿಯೋನೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬ್ಲೌಸು ಅಂತ ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹೀಗೆ ನಿಮ್ಮ ಸಪೋರ್ಟ್ ಮಾಡ್ತಿದ್ರೆ ನಮಗೂ ಕೂಡ ಇನ್ನೂ ಹೆಚ್ಚು ವಿಡಿಯೋ ಮಾಡಾಕಬೇಕು ಅನ್ನೋ ಖುಷಿಯಾಗುತ್ತೆ. ನೋಡಿ, ನಾನು ಅದಕ್ಕೆ ಡಿಸೈನ್ ಮಾಡೋದಕ್ಕೆ ಸೀರೆ ಬಟ್ಟೆ ಕೂಡ ತೊಗೊಂಡಿದ್ದೀನಿ. ಆದಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.